ಹಲೋ ಹಾಯ್ ಸ್ನೇಹಿತರೆ, ಇವತ್ತು ನಾನು ಈ ಫೋನ್ ಬಗ್ಗೆ ರಿವ್ಯೂ ಮಾಡೋಕ್ಕಂತೂ ಬಂದಿಲ್ಲ. ಸೊ ಇದು ಈಗ ತಾನೇ ಪಾಪ ಯಾರೋ ಮಿಸ್ ಮಾಡ್ಕೊಬಿಟ್ಟಿದ್ದಾರೆ, ರಸ್ತೆಯಲ್ಲಿ ಬಿದೋಗಿದೆ. ಅವರು ಟೂ ವೀಲರಲ್ಲಿ ಪಾಸ್ ಆಗಿಬಿಟ್ಟಿದ್ದಾರೆ. ಮುಂದಕ್ಕೆ ನಮ್ಮ ಬ್ರದರ್ಗೇನೋ ಸಿಕ್ಕಿದೆ, ಅವರೊಂದು ಕೂಗಿದ್ರು ನೋಡ್ಲಿಲ್ಲ, ಹಾಗೆ ಹೋಗಿದ್ದಾರೆ. ಸೊ ಅವ್ರಿಗೆ ರಿಟರ್ನ್ ಮಾಡಬೇಕು ಅಂತಂದ್ರು. ಯಾವುದೇ ಕಾರಣಕ್ಕೂ ಯಾರದೇ ವಸ್ತುಗಳು ಸಿಕ್ಕರೆ ಅದನ್ನ ಆದಷ್ಟು ಬೇಗ ರಿಟರ್ನ್ ಮಾಡಿ, ಯಾಕಂದ್ರೆ ಅವ್ರಿಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅಂತ ಗೊತ್ತಿರಲ್ಲ ನಮಗೆ. ಅದೆಷ್ಟೇ ಕಾಸ್ಟ್ಲಿ ಆಗಿರ್ಲಿ, ಯಾಕಂದ್ರೆ ನಮ್ದಲ್ದಿರೋದು ಅದು ಯಾವತ್ತೂ ನಮ್ದಲ್ಲ. ಸೊ ಅದಕ್ಕೆ ಇವಾಗ ಅವ್ರಿಗೆ ರಿಟರ್ನ್ ಮಾಡಿದ್ರೆ ಒಂಥರ ಏನೋ ಖುಷಿ ಆಗುತ್ತೆ, ಪಾಪ ಅವ್ರಿಗೆ ತಲುಪಿಸ್ದ್ವಿ ಅಂತ. ರೋಡಲ್ಲಿ ಹಂಗೆ ಬಿಟ್ಬಿಟ್ಟು ಬಂದಿದ್ರು ಯಾರೋ ಒಬ್ರು ಏನೋ ಹಾಳು ಮಾಡಿರೋರೇನೋ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಪಾಪ ಯಾವ್ದೋ ಓಪನ್ ಸೆಟ್ ಇದು ಚೆನ್ನಾಗಿದೆ, ಯಾವ್ದೋ ಕಂಪ್ನಿದು ಹಾನರ್ ಅಂತ ಯಾವ್ದೋ ಕಂಪ್ನಿದು, ಬಟ್ ತಗೊಂಡಿದ್ದಾರೆ, ಕಷ್ಟಪಟ್ಟಿರ್ತಾರೆ, ಎಲ್ಲ ಶ್ರಮ ಹಾಕಿರ್ತಾರೆ. ಸೊ ಅದಕ್ಕೋಸ್ಕರ ನಾವು ಯಾವತ್ತೂ ಬೇರೆ ವಸ್ತುಗಳನ್ನ ಇಷ್ಟಪಡಬಾರ್ದು. ಅವ್ರಿಗೋಸ್ಕರ ತಲುಪಿಸೋಕ್ಕೋಸ್ಕರ ಕಾಯ್ತಾ ಇದೀವಿ. ನೋಡಿ ಫೋನ್ ಹೇಗಿದೆ ಅಂದ್ರೆ ಈ ತರ ಇದೆ, ಫ್ಲಿಪ್ ಫೋನು. ಈಗಂತೂ ಟ್ರೆಂಡಿಂಗ್ ಅಲ್ಲಿ ಇದೆ, ಎಲ್ಲರೂ ಆಲ್ಮೋಸ್ಟ್ ಸ್ಯಾಮ್ಸಂಗ್ ಅದ್ರೆಲ್ಲ ತಗೋತಿದ್ದಾರೆ. ಸೊ ಆ ಥರ ಮಿಸ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಆದಷ್ಟು ತಲುಪಿಸ್ತೀವಿ. ಅವ್ರ ಕಾಲ್ಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ವಿ. ಕಾಲ್ ಮಾಡಿದ್ರೆ ಅವ್ರಿಗೆ ಬನ್ನಿ ಅಂತ ಇಲ್ಲಿ ಹೇಳಿ ಕೊಡ್ತೀವಿ. ಇಲ್ಲ ಅಂದ್ರೆ ನಾಳೆ ಮಾರ್ನಿಂಗು ಯಾರು ಮಾಡ್ಲೇ ಇಲ್ಲ, ಅಕಸ್ಮಾತ್ ಆಲ್ಮೋಸ್ಟ್ ಮಾಡ್ತಾರೆ, ಮಾಡ್ಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಸ್ಟೇಷನ್ಗೆ ಹೋಗಿ ಕೊಟ್ಬಿಟ್ಟು ಅವ್ರಿಗೆ ತಲುಪಿಸ್ಬಿಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ. ಆನರ್ ಅಂತ ಇದು ನೋಡ್ಕೊಳ್ಳಿ, ಇದು ಪಾಪ ಯಾವ್ದೋ ಗೊತ್ತಿಲ್ಲ, ಬಟ್ ಸ್ಟೇಷನ್ ಕೊಟ್ರೆ ತಲುಪುತ್ತೆ ಅಂತ ಅನ್ಕೋತೀನಿ. ಹಾ ನೋಡೋಣ. Thank you so much. ಯಾರೇ ಯಾವುದೇ ಸಿಕ್ಕಿದ್ರು ಬೇರೆಯವ್ರಿಗೆ ಅವ್ರ ವಸ್ತುಗಳನ್ನ ತಲುಪಿಸ್ಬಿಡಿ, ಯಾಕಂದ್ರೆ ಅವ್ರ ವಸ್ತು ಅವ್ರಿಗೆ ಕೊಟ್ಟಾಗ ನಮ್ಗೊಂದ್ ಸ್ವಲ್ಪ ಸಮಾಧಾನ ಆಗುತ್ತೆ. ಯಾರ್ದಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ನಾವು ಕರೆಕ್ಟ್ ಆಗಿದೀವಿ ಅನ್ನೋ ಫೀಲ್ ಒಳಗೆ ಬರುತ್ತೆ ತಲುಪಿಸಿದಾಗ. ಅದೇ ವಸ್ತುಗಳನ್ನ ನಾವು ಇಟ್ಕೊಂಡಾಗ ಆ ಕ್ಷಣ ಖುಷಿ ಕೊಡ್ಬೋದು, ಬಟ್ ಸ್ವಲ್ಪ ದಿನ ಆಗಿ ನಮ್ದೇನೋ ಲಾಸ್ ಆದಾಗ ಅನ್ಸುತ್ತೆ, ನಾವು ಮಾಡಿದ ಅನ್ಯಾಯ ಅಲ್ವಾ ಅಂತ. ಸೊ ಅದಕ್ಕೆ ಬೇರೆಯವರ ಕಷ್ಟಪಟ್ಟಿರೋ ವಸ್ತುಗಳನ್ನ ಯಾವತ್ತೂ ನಾವು ತಗೋಬಾರ್ದು. ಅವ್ರಿಗೆ ತಲುಪಿಸೋದ್ರಲ್ಲಿ ಇರೋ ಖುಷಿ ಯಾವ್ದ್ರಲ್ಲೂ ಇಲ್ಲ. ಅಮಾಯಕರಿಂದ ಯಾವ್ದು ಕೂಡ ಏನೋ ಅಮಾಯಕರದ್ದು ಯಾವ್ದಾರು ವಸ್ತುಗಳು ಸಿಕ್ಕಾಗ ಕೊಟ್ಬಿಡ್ಬೇಕು, ಯಾರ್ದೇ ಆಗಿರ್ಲಿ, ಶ್ರೀಮಂತರು ಬಡವರು ಅಂತ. ನಮ್ದಲ್ಲೇ ಇರೋದು ಅದು ನಮ್ದಲ್ಲ. ಸೊ ಅದಕ್ಕೆ ಆದಷ್ಟು ನಿಮ್ಗೆ ಯಾವ್ದೇ ವಸ್ತು ಸಿಕ್ಕರೆ ಈ ತರ ಕೊಟ್ಬಿಡಿ ವಾಪಸ್ಸು. ಆಲ್ಮೋಸ್ಟ್ ಎಲ್ಲರೂ ಒಳ್ಳೆಯವರು ಇರ್ತೀರಾ, ಹೇಳಿದ್ದು ಬೈ ಮಿಸ್ ಆಗಿ ಮನ್ಸಿಗೆ ಕಾಸ್ಟ್ಲಿ ಇದ್ದು ಅದು ಅಂತ ಫೀಲ್ ಆದ್ರೂ ಹಂಗ ಅನ್ಕೊಬಿಡಿ. ಯಾವ್ದು ಕಾಸ್ಟ್ಲಿ ಇಲ್ಲ, ನಮ್ಮ ಮಾನವೀಯತೆಗಿಂತ ಇನ್ಯಾವ್ದು ಕಾಸ್ಟ್ಲಿ ಇಲ್ಲ, ಮನುಷ್ಯತ್ವಗಿಂತ. ಸೊ ಅದೇ ಅಂತ ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ. Thank you so much. ಸರಿ ಸರ್, ಏನು ಸ್ಕ್ರೀನ್ ಏನು ಹೊಡೆದೋಗಿಲ್ಲ ಬಾಬು. ನಮ್ಮ ಬ್ರದರ್ ಸಿಕ್ಕಿದೆ ಆಕ್ಚುಲಿ ಅದು. ಅವ್ರು ಕೂಗಿದ್ರಂತೆ, ನೀವು ಹಾಗೆ ಹೋಗ್ಬಿಟ್ರಂತೆ, ಅದಕ್ಕೇನೆ ಹೆಂಗೋ ಕೊಟ್ಬಿಡೋಣ ಅಂತ.
ಅವ್ರ ಹೆಸರು?
ಅಯ್ಯ ಪರವಾಗಿಲ್ಲ, ಓಕೆ ಓಕೆ, ಅದೇ ಕನ್ಫರ್ಮ್ ಇದೆ, ನೀವೇ ಮಾಡೋಣ.
ನಿಮ್ಮ ಹೆಸರು?
ನಿಮ್ಮ ಹೆಸರು ಸರ್?